ಎಲ್ಲರಿಗೂ ಸ್ಕ್ರೀನ್ ಕಾಣಿಸ್ತಾ ಇದೆ ಅಲ್ಲ? ಶುರು ಮಾಡೋಣ ಇವತ್ತಿನ ಕಾರ್ಯಕ್ರಮ. ಜಗನ್ನಾಥ್ ಬಲದೇವ್ ಸುಭದ್ರ ಸುದರ್ಶನ್ಗೆ ಜೈ, ಗೌರ್ನಿತಾಯ್ ಭಗವಾನ್ಗೆ ಜೈ, ಪರಶುರಾಮ್ ಭಗವಾನ್ಗೆ ಜೈ, ವಾಮನ್ ದೇವ್ ಭಗವಾನ್ಗೆ ಜೈ, ಗಿರಿ ಗೋವರ್ಧನ್ಗೆ ಜೈ, ಪಂಚತತ್ವ ಭಗವಾನ್ಗೆ ಜೈ. ಮಂಗಳಾಚರಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತ ವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಅಧ್ಯಾಯ 9ರಲ್ಲಿ ನಾವು. ಇವತ್ತಿನ ಶ್ಲೋಕ ಬಂದ್ಬಿಟ್ಟು 26ನೇ ಶ್ಲೋಕ. ತುಂಬಾ ಒಳ್ಳೆ ಸ್ವೀಟ್ ಆಗಿರುವಂತ ಒಂದು ಶ್ಲೋಕ ಇದು.
ಮತ್ತೆ ಸೌಂಡ್ ಬಾಳ್ ಕಡಿಮೆ ಐತ್ರಿ ಮತ್ತೆ.
ಸೌಂಡ್ ಕಮ್ಮಿ ಇದೆಯಾ? ಇವಾಗ ಹರೇ ಕೃಷ್ಣ, ಹರೇ ಕೃಷ್ಣ.
ಸರಿ ಐತ್ರಿ ಮಾತಾಜಿ.
ಇವಾಗ
ಸರಿ ಐತ್ರಿ ಮಾತಾಜಿ.
ಪರವಾಗಿಲ್ಲ?
ಹಾ ಮಾತಾಜಿ, ಪರವಾಗಿಲ್ಲ.
ಓಕೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತಿ ಉಪಹರ್ತಂ ಅಶ್ನಾಮಿ ಪ್ರಯತಾತ್ಮನಃ.
ಸೌಂಡ್ ಇದೆ, ಸೌಂಡ್ ಇದೆ ಇದೆ.
ಮತ್ತೊಮ್ಮೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತಿ ಉಪಹರ್ತಂ ಅಶ್ನಾಮಿ ಪ್ರಯತಾತ್ಮನಃ. ಜಯ ಶ್ರೀ ಪ್ರಭುಪಾದ್. ಯಾರಾದರೂ ನನಗೆ ಪ್ರೀತಿ ಮತ್ತು ಭಕ್ತಿಗಳಿಂದ ಒಂದು ಎಲೆ, ಒಂದು ಹೂವು, ಒಂದು ಹಣ್ಣು ಅಥವಾ ಒಂದಿಷ್ಟು ನೀರನ್ನು ಅರ್ಪಿಸಿದರೆ ನಾನು ಅದನ್ನು ಸ್ವೀಕರಿಸುತ್ತೇನೆ. ಇದು ಇವತ್ತಿನ ಶ್ಲೋಕ. ಸೊ ನಿನ್ನೆ ಶ್ಲೋಕದಲ್ಲಿ ನಾವು ಏನ್ ನೋಡಿದ್ವಿ? 25ನೇ ಶ್ಲೋಕದಲ್ಲಿ ಭಗವಂತ ಏನ್ ತಿಳಿಸ್ತಾ ಇದಾರೆ ನಮ್ಗೆ? ದಟ್ ನಾವು ದೇವತೆಗಳನ್ನು ಪೂಜಿಸ್ತಾ ಇದ್ರೆ ದೇವತೆಗಳು ಇರೋ ಅಂತ ಒಂದು ಲೋಕಕ್ಕೆ ಹೋಗಿ ಮುಟ್ತೀವಿ ಅಲ್ವಾ? ಯಾರನ್ನ ನಾವು ಇಷ್ಟಪಡ್ತೀವೋ, ಯಾರನ್ನ ನಾವು ಯಾರ ಜೊತೆ ಇರೋದಿಕ್ ಬಯಸ್ತೀವೋ ಅಂತವ್ರ ಜೊತೆ ನಾವು ಹೋಗ್ಬಿಟ್ಟು ಇರೋಂಗೆ ಆಗತ್ತೆ ಅಲ್ವಾ? ಬಟ್ ಯಾವಾಗ ನಾವು ಭಗವಂತ, ಸಾಕ್ಷಾತ್ ಭಗವಂತ ಆದಂತ ಭಗವಂತ ಶ್ರೀಕೃಷ್ಣನ ನಾವು ಪೂಜಿಸ್ತೀವೋ, ಅಥವಾ ಆಬ್ಸಲ್ಯೂಟ್ ಟ್ರೂತ್ ಅಥವಾ ಪರಾತ್ಪರ ಸತ್ಯ ಅಲ್ವಾ? ಪೂರ್ತಿ ಸತ್ಯ ಅಂದ್ರೆ ಯಾರು? ಇಲ್ಲಿ ಭಗವಂತ. Because ಬಾಕಿ ಎಲ್ಲರೂ ಟೆಂಪರರಿ, ಇರ್ತಾರೋ ಇರೋದಿಲ್ವೋ ಅದು ಕಾಲಕ್ಕೆ ತಕ್ಕಂಗೆ ಅವರ ಒಂದು ಸಂಹಾರ ಆಗ್ತಾ ಇರುತ್ತೆ. ಬಟ್ ಭಗವಂತನ ಧಾಮ, ಭಗವಂತನ ನಿತ್ಯ ಪಾರ್ಶ್ವದೆಲ್ಲ ಶಾಶ್ವತವಾದಂತ ಲೋಕ. ಸೊ ಆ ಲೋಕಕ್ಕೆ ಹೋಗ್ಬೇಕು ಅಂದ್ರೆ ನಾವು ಭಗವಂತನ ಆರಾಧನೆ ಮಾಡ್ಬೇಕು, ಭಗವಂತನ ಪೂಜಿಸ್ಬೇಕು, ಭಗವಂತನ ನಾವು ಜೊತೆ ಸಂಬಂಧ ಬೆಳೆಸ್ಕೋಬೇಕು. ಕರೆಕ್ಟಾ? ನಾವ್ ಯಾರ ಜೊತೆ ಇಷ್ಟಪಡ್ತೀವೋ, ಯಾರನ್ನ ಲೈಕ್ ಮಾಡ್ತೀವೋ ಅವಾಗ ಅವ್ರ ಬಗ್ಗೆ ನಮ್ಗಿನ್ನೂ ಹೆಚ್ಚು ತಿಳಿಯತ್ತೆ ಅಲ್ವಾ? ಅವ್ರನ್ನ ಹೆಚ್ಚು ನಾವು ಪ್ರೀತಿಸ್ತೀವಿ. ಸೊ ಅದೇ ಇಲ್ಲಿ ಕೃಷ್ಣ ಹೇಳ್ತಾ ಇರೋದು, ದಟ್ ಭಗವಂತನ ಧಾಮ ಬರೋದಿಕ್ಕೆ ಒಂದು ದಾರಿ ಇದೆ, ಒಂದು ರೀತಿ ಇದೆ, ಒಂದು ಪ್ರಾಸೆಸ್ ಇದೆ ಅಲ್ವಾ? ಎಲ್ಲದಕ್ಕೂ ಒಂದು ಪ್ರಾಸೆಸ್ ಅಂತ ಇರುತ್ತೆ. ಈಗ ಮನೆ ಅಂದ್ಮೇಲೆ ಎಷ್ಟು ಪ್ರಾಸೆಸ್ ಇರತ್ತೆ, ಎಲ್ಲಾ ಸಾಮಾನು ಇರೋ ಕಡೆನೇ ಇಡಬೇಕು ಅಂತ ನಾವ್ ಹೇಳ್ತೀವಿ, ಹೌದಾ? ಎಲ್ಲಂದ್ರೆ ಅಲ್ಲಿ ಬಿಸಾಕಿದ್ರೆ ಸಿಗತ್ತಾ ನಮ್ಗೆ? ಇಲ್ಲ. ಎಲ್ಲದಕ್ಕೂ ಒಂದ್ ಪದ್ಧತಿ ಇದೆ, ಒಂದ್ ರೀತಿ ಇದೆ ಅಲ್ವಾ? ಒಂದ್ ಏಳೋ ಸಮಯ, ಕಾರ್ಯ ಮಾಡೋ ಸಮಯ, ಅಡಿಗೆ ಮಾಡೋ ಸಮಯ ಅಲ್ವಾ? ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡೋ ಒಂದು ರೀತಿ ಎಲ್ಲ ಇದೆ. ನಮ್ಮ ಮಕ್ಳಿಗೂ ಅದೇ ಹೇಳ್ಕೊಡ್ತೀವಲ್ವಾ? ಹಾಗೆ ಕೃಷ್ಣ ಕೂಡ ಕೃಷ್ಣನ್ ಧಾಮಕ್ಕೆ ಹೋಗೋದಿಕ್ಕೆ ಒಂದು ರೀತಿ ಇದೆ ಅಂತ ಹೇಳ್ತೇನೆ, ಒಂದು ಪ್ರಾಸೆಸ್ ಇದೆ. ಏನ ಪ್ರಾಸೆಸ್ ಅಂತ ಇವತ್ತಿನ ಶ್ಲೋಕದಲ್ಲಿ ಕೃಷ್ಣ ವಿವರ ತಿಳಿಸ್ತಾ ಇದ್ದಾರೆ ನೋಡಿ. ಅದ್ರಲ್ಲಿ ತುಂಬಾ ಒಂದು ಇಂಪಾರ್ಟೆಂಟ್ ಪದನ ನೀವೆಲ್ಲರೂ ಐಡೆಂಟಿಫೈ ಮಾಡ್ಬೇಕು. ಏನ ಕೃಷ್ಣ ಹೇಳ್ತಾನೆ? ಯಾರಾದರೂ ನನಗೆ ಪ್ರೀತಿ ಮತ್ತು ಭಕ್ತಿಯಿಂದ ಒಂದು ಎಲೆ, ಹೂವು, ಹಣ್ಣು ಅಥವಾ ಒಂದಿಷ್ಟು ನೀರನ್ನು ಅರ್ಪಿಸುತ್ತಾರೋ ಅದನ್ನು ನಾನು ಸ್ವೀಕರಿಸುತ್ತೇನೆ ಅಂತ ಭಗವಂತ. ಸೊ ಇಲ್ಲಿ ಇಂಪಾರ್ಟೆಂಟ್ ಪದಗಳೇನು?
ಪ್ರೀತಿ ಮಾತಾಜಿ, ಪ್ರೀತಿ.
ಪ್ರೀತಿ, ಪ್ರೀತಿ ಮತ್ತು ಭಕ್ತಿ ಅಲ್ವಾ?
ಪ್ರೀತಿ ಮತ್ತು ಭಕ್ತಿ.
ಹಾ
ಭಗವಂತನಿಗೆ ಎಲೆ ಆಗ್ಲಿ, ಹೂ ಆಗ್ಲಿ, ಹಣ್ಣಾಗ್ಲಿ, ನೀರಾಗ್ಲಿ ಒಂದ್ ಧಾಮದಲ್ಲಿ ಇದೆಯಾ ಇಲ್ವಾ? ಇಲ್ಲ ಇಲ್ಲ ಅನ್ಕೊಂತೀವ?
ಇದೆ ಮಾತಾಜಿ, ಅವನೇ ಎಲ್ಲರಿಗೂ
ಇದೆ ಅಲ್ವಾ? ನಾವಿರೋ ಊರ್ಗಳಲ್ಲೇ, ಹೈದರಾಬಾದು ಬೆಂಗಳೂರು ಊರುಗಳಲ್ಲೇ ನಮ್ಗೆಲ್ಲ ಸಿಗತ್ತಪ್ಪ. ಮತ್ ಭಗವಂತನ ಧಾಮದಲ್ಲಿ ಇರೋದಿಲ್ವಾ? ಮತ್ ಯಾಕೆ ಭಗವಂತ ಕೇಳ್ತಾ ಇದ್ದಾನೆ ಎಲೆ, ಹೂವು, ಹಣ್ಣು, ನೀರು ಯಾಕ್ ಕೊಡ್ಬೇಕಂತೆ? ಯಾಕ್ ಬೇಕು ಭಗವಂತನ್ಗಿದೆಲ್ಲ?
ನಮ್ಮ ಶುದ್ಧಿಗಾಗಿ ಮಾತಾಜಿ.
ಭಗವಂತ ಹಾ ಮಾತಾಜಿ,
ನಮ್ಮ ಶುದ್ಧತೆಗೆ.
ನಮ್ಮ ಭಕ್ತಿ.
ನಮ್ಮ ಶುದ್ಧತೆಗೆ, ನಮ್ಮ ಪರಿಶುದ್ಧತೆಗೆ ನಮಗೆ ಒಂದು ಅವಕಾಶ ಕೊಡ್ತಾ ಇದ್ದಾನೆ ಭಗವಂತ ಅವನ ಸೇವೆ ಮಾಡೋದಕ್ಕೆ ಅಲ್ವಾ? ಭಗವಂತ ನಮ್ಗೊಂದು ಆಪರ್ಚುನಿಟಿ ಕೊಡ್ತಾ ಇದ್ದಾನೆ, ದಾರಿ ಮಾಡ್ಕೊಡ್ತಾ ಇದ್ದಾನೆ. ಬಟ್ ನಾವು ಅವನಿಗೆ, ನಾವು ಪ್ರತಿನಿತ್ಯ ನಾವು ನಮಗೆ ಊಟ ತಿಂಡಿ ಎಲ್ಲ ಕೊಟ್ಕೊಂತೀವಿ, ನಮ್ಮ ಮಕ್ಳುಗಳನ್ನ, ನಮ್ಮ ಮನೆಯವ್ರನ್ನ, ನಮ್ಮ ಎಲ್ಲ ರಿಲೇಟಿವ್ಸ್ನ, ನೆಂಟ್ರನ್ನ, ಯಾರ್ಯಾರು ಇದಾರೋ ಅವ್ರಿಗೆಲ್ಲ ಚೆನ್ನಾಗಿ ನಾವು ಟೈಮ್ ಟೈಮ್ ಕೊಡ್ತೀವಿ. ಬಟ್ ಭಗವಂತನಿಗೆ, ಭಗವಂತನು ನಾವು ಒಬ್ಬ ವ್ಯಕ್ತಿ ಅನ್ಕೊಂಡು, ನಮ್ಮ ಜೀವನದಲ್ಲಿ ಸಹಭಾಗಿ ಅನ್ಕೊಂಡು, ನಮ್ಮ ಫ್ಯಾಮಿಲಿದಲ್ಲಿ ಒಬ್ಬ ವ್ಯಕ್ತಿ ಅನ್ಕೊಂಡು, ಯಾವಾಗ ನಾವು ಪ್ರೀತಿಯಿಂದ ಇದೆಲ್ಲ ಆಫರಿಂಗ್ ಮಾಡ್ತೀವೋ, ಇದನ್ನ ನಾವು ಸಲ್ಲಿಸ್ತೀವೋ, ಭಗವಂತನಿಗೆ ಅರ್ಪಿಸ್ತೀವೋ, ಅದನ್ನ ಭಗವಂತ ನಾನು ಸ್ವೀಕರಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ ಕ್ಲಿಯರ್ ಆಗಿ.
ಅಲ್ವಾ? ಅಂದ್ರೆ ಏನರ್ಥ? ಭಗವಂತನಿಗೆ ಒಂದು ಸಾಕಾರ ರೂಪ ಇದೆ. ನಮ್ಗೆ ಹೆಂಗೆ ಇಂದ್ರಿಯಗಳೆಲ್ಲ ಇದೆಯೋ, ನಮ್ಗೆ ಹೆಂಗೆ ಮೂಗುಗ್ ಒಳ್ಳೆ ಸುವಾಸನೆ ಬೇಕು, ನಾಲ್ಗೆಗೆ ಒಳ್ಳೆ ರುಚಿ ರುಚಿಯಾದಂತ ಆಹಾರ ಬೇಕು, ಕಣ್ಣಿಗೆ ಒಳ್ಳೆ ಚೆನ್ನಾಗಿರೋಂಥದ್ದು ನೋಟ ನೋಡಕ್ಕೆ ದೃಷ್ಟಿ ಬೇಕು, ಹಾಗೆ ಭಗವಂತನಿಗೂ ಇಂದ್ರಿಯಗಳಿದೆ. ಆದ್ರೆ ಭಗವಂತನ ಇಂದ್ರಿಯಗಳು ನಮ್ಮ ತರ ಭೌತಿಕ ಇಂದ್ರಿಯ ಅಲ್ಲ. ಭಗವಂತನ ಎಲ್ಲಾ ಇಂದ್ರಿಯಗಳು ಪರಾತ್ಪರ, ಆಬ್ಸಲ್ಯೂಟ್. ಅಂದ್ರೆ ಏನು? ಕಣ್ಣಿಂದನೇ ಅವನು ಆಹಾರನ ಸ್ವೀಕರಿಸ್ಬೋದು, ಮೂಗಿಂದ ಅವನು ಕೆಲಸ ಮಾಡ್ಬೋದು. ಅದೇನಪ್ಪ ಮೂಗಿಂದ ಕೆಲಸ ಮಾಡ್ದೇನು, ಕಣ್ಣಿಂದ ತಿನ್ನೋದೇನು, ಅದ್ ನಮ್ಗೆ ಅರ್ಥ ಆಗೋದು ತುಂಬಾ ಕಷ್ಟ ಅಲ್ವಾ? ಯಾಕಂದ್ರೆ ನಮಗ್ ಕಣ್ಣಿಂದ ಬರೀ ಕಣ್ ಮಾತ್ರ ನೋಡುತ್ತೆ, ಬೇರೆ ಯಾವ ಕಾರ್ಯನೂ ಮಾಡೋದಿಲ್ಲ. ಲಿಮಿಟೇಷನ್ ಇದೆ ನಮ್ಗೆ. ಮೂಗಿನ ಬರೀ ಸುವಾಸನೆ ನೋಡುತ್ತಷ್ಟೇ, ಕೆಲಸ ಮಾಡೋದಕ್ಕಾಗೋದಿಲ್ಲ. ಕೈ ಬೇಕು, ಕಾಲ್ ಬೇಕು, ಎಲ್ಲದಕ್ಕೂ ನಾವು ಡಿಪೆಂಡ್ ಆಗಿದ್ದೀವಿ ಅಲ್ವಾ? ನಮ್ಗೆಲ್ಲಾನು ಕರೆಕ್ಟ್ ಆಗಿ ಬೇಕು. ಲೈಟ್ ಇದ್ರೆ ನಾವು ನೋಡ್ತೀವಿ, ಲೈಟ್ ಇಲ್ಲ ಅಂದ್ರೆ ನೋಡಕ್ಕೂ ಆಗೋದಿಲ್ಲ ನಮ್ಗೆ. ಬಟ್ ಕೃಷ್ಣನ್ಗೆ ಆತರ ಅಲ್ಲ. ಭಗವಂತನ ಧಾಮದಲ್ಲಿ ನಾವು ಕೇಳಿದೀವಲ್ಲ, ಬಟ್ ಅಲ್ಲಿ ಏನು ಸೂರ್ಯ ಚಂದ್ರನೂ ಬೇಕಾಗಿಲ್ವಂತೆ ಅಲ್ವಾ? ಅಂಡ್ ಭಗವಂತನ ಜಸ್ಟ್ ಸ್ಪರ್ಶದಿಂದ, ಭಗವಂತನ ಜಸ್ಟ್ ಎಕ್ಸಲೇಷನ್, ಏನು ಗಾಳಿ ಬಿಡೋದ್ರಿಂದ, ಗಾಳಿ ತಗೊಳ್ಳೋದ್ರಿಂದ 100 ಕೋಟಿ ಕೋಟಿ ಪ್ರಪಂಚಗಳು ಹೊರಗಡೆ ಬರುತ್ತೆ. ನಾವು ಭಗವಂತನ ಜೊತೆ ಕಂಪೇರು ಮಾಡ್ಕೊಳಕ್ಕಾಗಲ್ಲ. ಅವನ ಒಂದು ಶಕ್ತಿ ಏನು, ಒಂದ್ ಏನ್ ಪೊಸಿಷನ್ ಅನ್ನೋದು. ನಾವೇನ್ ಅನ್ಕೋತೀವಿ, ಎಷ್ಟೊಂದ್ಸರಿ ನೈವೇದ್ಯ ಇಡ್ತೀವಪ್ಪ ಭಗವಂತನಿಗೆ, ಬಟ್ ಹಾಗೆ ಇದೆಯಲ್ಲ ತಟ್ಟೆದಲ್ಲಿ, ಮತ್ತೆ ಏನ್ ಭಗವಂತ ತಗೊಂಡ, ಹೆಂಗ್ ತಗೊಂತಾನೆ ಭಗವಂತ? ಅವ್ನ್ ಕೈ ಹಾಕ್ಬಿಟ್ಟೆ ತಿನ್ನ, ಕೈ ಹಾಕಿ ತಿಂದಿರೋದು ನಮ್ಗೆ ಗೊತ್ತಲ್ವಾ ಕತೆ. ಆ ಒಬ್ಬ ಹುಡುಗ ಇದ್ದ, ಅವನ ಹೆಸರೇನು, ರಘು ಅನ್ನೋ ಅಲ್ವಾ? ಅವ್ನ್ ಪ್ರೀತಿಯಿಂದ ಭಗವಂತನಿಗೆ ಪಾಯಸ ಕೊಡ್ತಾನೆ. ಅವ್ರ ತಂದೆ ಊರ್ಗ್ ಹೋಗಿರ್ತಾರೆ. ಅವ್ನ್ ಹೇಳ್ತಾನೆ, ನಾನು ಊರ್ಗ್ ಹೋಗ್ತಾ ಇದ್ದೇನಪ್ಪ, ನೀನ್ ಸ್ವಲ್ಪ ಭಗವಂತನ್ ನೋಡ್ಕೊ, ಡೈಲಿ ನೈವೇದ್ಯ ಇಡ್ಬೇಕು ಅಂತ ಹೇಳ್ತಾನೆ. ಸರಿ ಆಯ್ತು ಅಂತ ಇವನು ರಘು ಡೈಲಿ ಅವ್ರ ಅಮ್ಮ ಮಾಡಿರೋ ಪ್ರಸಾದ ತಗೊಂಡೋಗ್ ನಾವು ನೈವೇದ್ಯಕ್ಕೆ ಇಡ್ತಾನೆ. ಆದ್ರೆ ಏನಿವತ್ತು ತಿಂತಾನೆ ಇಲ್ಲ ಭಗವಂತ ಅಂತ ಅವನು, ನೀನ್ ತಿನ್ಲೇಬೇಕು, ನೀನ್ ತಿನ್ಲೇಬೇಕು, ನೀನ್ ತಿಂದಿಲ್ಲ ಅಂದ್ರೆ ನಾ ಎಲ್ಲ ಹೋಗಲ್ಲ ಅಂತ ಅವ್ನು ಹಠ ಮಾಡಕ್ ಶುರು ಮಾಡ್ತಾನೆ ಅಲ್ವಾ? ಅವ್ನ್ ಮಾಡಿರೋ ಹಠಕ್ಕೆ ಅವ್ನ್ ನೋಡಿ, ಅವ್ನ್ ಮನ್ಸು ಎಷ್ಟು ಎಷ್ಟು ಕ್ಲಿಯರ್ ಆಗಿದೆ. ಏನೋ ಅಯ್ಯೋ ತಗೊಂಡ್ಬಿಟ್ರೆ ನನಗೆ ಉಳಿಯೋದಿಲ್ಲ ಅಂತ ಒಂದು ಭಯ ಅನ್ನೋದೇನೋ ಇಲ್ಲ. ನೀ ತಗೋ, ದಯವಿಟ್ಟು ತಗೋ ಅಂತ ಅವನು ಒತ್ತಾಯ ಮಾಡ್ತಾನೆ. ಸೊ ಆ ಪ್ರೀತಿ ನೋಡಿ ಭಗವಂತ ಬಂದ್ ಆಕ್ಚುಲಿ ತಗೊಂತಾನೆ ಪ್ರತಿನಿತ್ಯ. ಅಂಡ್ ಅವ್ರ ಅಮ್ಮಗೆ ಶಾಕ್ ಆಗತ್ತೆ, ಏನಿದು, ನಾ ಕೊಟ್ಟಿರೋ ನೈವೇದ್ಯ ಪ್ರಸಾದ ಎಲ್ಲ ಮುಗಿಸ್ಬಿಟ್ಟಿದ್ದಾನೆ, ಭೋಗ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ, ಯಾರ್ ತಿಂದ್ಯಾರ, ಇವನೇನ ತಿನ್ಕೊಂಬಂದ್ಯಾ ಅಂತ ಡೌಟ್ ಬರ್ತಾರ ಅಮ್ಮನ್. ಅಂಡ್ ಒಂದಿನ ಅವ್ರ ಅಪ್ಪ ಊರಿಂದ ಬಂದ್ಮೇಲೆ ಚೆಕ್ ಮಾಡಿದ್ರೆ ನಿಜವಾಗ್ಲೂ ವಿಗ್ರಹದಿಂದ ಭಗವಂತ ತಗೊಂಡು ಹೊರಗಡೆ ಬಂದು ತಗೊಂತಾ ಇದ್ದಾರೆ. ಹಂಗೆ ನಾವೇನ್ ಅರ್ಥ ಮಾಡ್ಕೋಬಹುದು, ಭಗವಂತ ಅನ್ನೋನು ಸಾಕ್ಷಾತ್ ಇದ್ದಾನೆ, ಅವನ್ ಲೋಕದಲ್ಲೂ ಇದ್ದಾನೆ, ಅವನ್ ಇಲ್ಲೂ ಬರ್ತಾನೆ, ಬರೋದಕ್ ಸಾಧ್ಯತೆ ಇದೆ. ಅವನಿಗೆ ಯಾವುದೇ ರೀತಿ ಲಿಮಿಟೇಷನ್ ಅನ್ನೋದಿಲ್ಲ ಅಲ್ವಾ? ನೋ ಆಲ್ ಕಾಗ್ನಿಸೆಂಟ್ ಅಂತ ಹೇಳ್ತಾರೆ, ಅಂದ್ರೆ ಇಂಡಿಪೆಂಡೆಂಟ್ ಅವನು, ಅವನಿಗೆ ಯಾವ್ದ್ರ ಮೇಲೆ ನಿರ್ಭರ ಆಗ್ಬೇಕಾಗಿಲ್ಲ. ಸೊ ಎಲ್ಲಿಂದ ಬೇಕಾದ್ರೂ ಭಗವಂತ ಬರ್ಬೋದು, ಬಂದು ಅವನು ಸ್ವೀಕರಿಸ್ಬೋದು ಆಹಾರನ. ಬಟ್ ಯಾವಾಗ ನಾವು ಪ್ರೀತಿ ಅಂಡ್ ಭಕ್ತಿಯಿಂದ ಸಲ್ಲಿಸ್ತೀವೋ ಅವಾಗ ಮಾತ್ರ ತಗೊಂತಾನೆ ಅಲ್ವಾ? ಯಾವಾಗ ನಮ್ಗೊಂದು ನೀನು ತಗೊಳ್ಳೋದಿಲ್ಲ ಬಿಡು, ಈ ವಿಗ್ರಹಕ್ಕೆ ಏನ್ ಇಡೋ ಅವಶ್ಯಕತೆ ಏನಿದೆ ಅಂತ ಒಂದ್ ಭಾವನೆದಲ್ಲಿ ಇರ್ತೀವೋ ಅವಾಗ ಡೆಫಿನೆಟ್ಲಿ ಅವ್ನು ಬರೋದಿಲ್ಲ.
ಕರೆಕ್ಟಾ? ಸೊ ಇಲ್ಲ, ಅದೇ ಪ್ರಭುಪಾದರು ತುಂಬಾ ಚೆನ್ನಾಗಿ ಒಳ್ಳೆ ವಿವರಣೆ ಕೊಟ್ಟಿದ್ದಾರೆ ಈ ಒಂದು ಭಾಷೆದಲ್ಲಿ. ಫಸ್ಟ್ ಆಫ್ ಆಲ್ ಪ್ರೀತಿ ಅಂದ್ರೆ ಏನು ಅಂತ ನಾವು ಅರ್ಥ ಮಾಡ್ಕೋಬೇಕು. ಪ್ರೀತಿಗೆ ಒಂದ್ ಒಳ್ಳೆ ಡೆಫಿನೇಷನ್ ಇದೆ, ಎಸ್ಪೆಷಲಿ ನಮ್ಮ ನೆಕ್ಟರ್ ಆಫ್ ಇನ್ಸ್ಟ್ರಕ್ಷನ್ ಅಂದ್ರೆ ಉಪದೇಶಾಮೃತ. ಏನು ರೂಪ ಗೋಸ್ವಾಮಿಯವರು, ಚೈತನ್ಯ ಮಹಾಪ್ರಭು ಶಿಷ್ಯರಾದಂತ ರೂಪ ಗೋಸ್ವಾಮಿಯವರು ಒಂದು ಪುಸ್ತಕ ಬರ್ತಿದ್ದಾರೆ. ಅದ್ರಲ್ಲಿ ಏನ್ ಹೇಳ್ತಾರೆ, ಪ್ರೀತಿ ಅಂದ್ರೆ 6 ಎಕ್ಸ್ಚೇಂಜ್ ಅಂತೆ. ಎಕ್ಸ್ಚೇಂಜ್ ಅಂದ್ರೆ ಏನು, ಕೊಡೋದು ತಗೊಳ್ಳೋದು ಅಲ್ವಾ? ಕೊಡೋದು ತಗೊಳ್ಳೋದಕ್ಕೆ ಎಕ್ಸ್ಚೇಂಜಸ್ ಅಂತ ಅದು 6 ತರ ಮಾಡ್ಬೇಕಂತ, ಅದು ಪ್ರೀತಿ ಅಂತ ಅರ್ಥ. ಅದಕ್ಕೆ ಒಂದು ಶ್ಲೋಕ ಇದೆ, ಏನದು? ದದಾತಿ ಪ್ರತಿಗೃಣಾತಿ ಗುಹ್ಯಂ ಆಖ್ಯಾತಿ ಪೃಚ್ಛತಿ ಭುಂಕ್ತೆ ಭೋಜಯತೆ ಚೈವ ಷಟ್ವಿಧಂ ಪ್ರೀತಿ ಲಕ್ಷಣಂ. ಪ್ರೀತಿಯ ಒಂದ್ ಲಕ್ಷಣ 6 ಬಗೆ ಇದೆ. ಏನದು? ಫಸ್ಟು ಏನಾದ್ರೂ ಕೊಡೋದು ಅಲ್ವಾ? ನಾವು ದೊಡ್ಡ ದೊಡ್ಡ ಹಬ್ಬನೋ ಅಥವಾ ಸಂಸ್ಕಾರ, ಮದ್ವೆ ಸಂಸ್ಕಾರ ಎಲ್ಲ ಮಾಡಿದಾಗ ಏನ್ ಮಾಡ್ತೀವಿ ನಾವು? ಕೊಡ್ತೀವಿ ಅಲ್ವಾ, ಗಿಫ್ಟ್ಸ್ ಕೊಡ್ತೀವಿ, ರಿಟರ್ನ್ ಗಿಫ್ಟ್ ಕೊಡ್ತೀವಿ, ಊಟ ಹಾಕಿಸ್ತೀವಿ, ಗಿಫ್ಟ್ ಕೊಡ್ತೀವಿ. ಇದೆಲ್ಲ ಯಾಕೆ? ಅಫ್ಕೋರ್ಸ್ ಅದರ ಉದ್ದೇಶ ಬೇರೆ ಇರ್ಬೋದು, ನಾವು ತೋರಿಸ್ಕೊಳ್ಳೋದಿಕ್ಕೆ ಎಲ್ಲ ಇರಬಹುದು. ಬಟ್ ಆದ್ರೆ ಆ ಎಲ್ಲಿಂದ ಬಂತು ಅದು ಕೊಡೋದು ತಗೊಳ್ಳೋದು ಅಂದ್ರೆ, ಕೃಷ್ಣ ಹೇಳ್ತಾ ಇದ್ದಾನೆ ದಟ್ ನಾವು ಏನಾದ್ರೂ ದಾನ ಕೊಡ್ಬೇಕು, ಕೃಷ್ಣನ್ಗೆ ಏನಾದ್ರು ಅರ್ಪಿಸ್ಬೇಕು, ಭಗವಂತನಿಗೆ ಏನಾದ್ರು ಕೊಡೋದು ಅಲ್ವಾ? ಬಟ್ಟೆ ಕೊಡೋದು, ನಾವು ಹೊಸ ಬಟ್ಟೆ ಕೊಂಡ್ಕೊಂಡಾಗ ಬಟ್ಟೆ ಕೊಡೋದು, ಅದು ಒಳ್ಳೆ ಆಹಾರ ಮಾಡಿದಾಗ ಅದೇ ಆಸಿಡ್ ಅಂದ್ರೆ ಅಫ್ಕೋರ್ಸ್ ಅದ್ರಲ್ಲಿ ಏನು ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸ, ಮೊಟ್ಟೆ, ಮೀನು ಇದ್ಯಾವುದು ಇರಬಾರ್ದು. ಯಾಕಂದ್ರೆ ಇದ್ಯಾವುದು ಸತ್ವಗುಣದಲ್ಲಿ ಬರೋದಿಲ್ಲ ಆಹಾರಗಳು. ಹಾಗಾಗಿ ಇದು ಭಗವಂತ ಸ್ವೀಕರಿಸೋದಿಲ್ಲ. ಅದಕ್ಕೆ ಕ್ಲಿಯರ್ ಆಗಿ ಕೃಷ್ಣ ಹೇಳ್ತೀಯಲ್ಲ, ಪತ್ರ ಪುಷ್ಪ ಫಲ ತೋಯ. ಪತ್ರ ಎಲೆ, ಎಲೆ ಅಂದ್ರೆ ಎಲ್ಲಾ ಎಲೆಗಳಲ್ಲಿ ಶ್ರೇಷ್ಠವಾದಂತ ಎಲೆ ತುಳಸಿ ಎಲೆ. ತುಳಸಿ ದಳ ನಾವು ಪ್ರತಿನಿತ್ಯ ಭಗವಂತನಿಗೆ ಅರ್ಪಿಸ್ಬೋದು. ಹಾಲು, ಧಾನ್ಯಗಳು, ಪುಷ್ಪ, ಹೂವು ಭಗವಂತನ ಪೂಜೆದಲ್ಲಿ ನಾವು ಬಳಸ್ತೀವಿ ಅಲ್ವಾ? ನೀರು, ಆಮೇಲೆ ಹಣ್ಣು. ಹಣ್ಣು ಯಾಕಂದ್ರೆ ಕೃಷ್ಣ ಯಾಕೆ ಹೇಳ್ತೀಯಾನಂದ್ರೆ, ಯಾರು ಬಡವರು ನಮ್ಗೆಲ್ಲ ಚೆನ್ನಾಗಿರೋದು ಅಡಿಗೆ ತಿಂಡಿ ಮಾಡೋದಕ್ಕೆ ಆಗಲ್ಲಪ್ಪ, ನಮ್ ಭಗವಂತನಿಗೆ ಏನು ಬಟ್ಟೆ ಗಿಟ್ಟೆ ಅರ್ಪಿಸಕ್ ಆಗಲ್ಲ ಅನ್ನೋರಿಗೆ ಕೃಷ್ಣ ಹೇಳ್ತಾರೆ, ಇದು ಇಷ್ಟಾದ್ರೂ ನನಗೆ ಅರ್ಪಿಸು, ಅಟ್ಲೀಸ್ಟ್ ಒಂದ್ ನೀರು, ಒಂದ್ ಎಲೆ ಅಲ್ವಾ, ಗಿಡದಲ್ಲಿ ಸಿಗುವಂತ ಎಲೆ, ಒಂದು ಹಣ್ಣು ಇದ್ರೆ, ನಿಮ್ ಮನೆಯಲ್ಲಿ ಗಿಡ ಇದ್ರೆ ಅದನ್ನಾರು ಅರ್ಪಿಸು. ಯಾರಿಗೂ ಕೃಷ್ಣ ಭಕ್ತಿ ಮಾಡೋದಿಕ್ ಆಗಲ್ಲ ಅಂತ ಹೇಳೋದಿಕ್ಕೆ ಆಗಲ್ಲ. ಅವ್ನ್ ಎಂತ ಬಡವ ಇದ್ರು ಕೂಡ ಅವನಿಗೆ ಭಗವಂತನಿಗೆ ಅರ್ಪಿಸೋಕೆ ಕೃಷ್ಣ ದಾರಿ ಮಾಡ್ಕೊಟ್ಟಿದ್ದಾನೆ. ಅದಕ್ಕೆ ಇಲ್ಲಿ ಕೃಷ್ಣ ಪತ್ರ ಪುಷ್ಪ ಫಲತೋಯ ಅಂತ ಹೇಳ್ತಾರೆ. ನಮ್ಗೆ ಶಕ್ತಿ ಇದ್ರೆ ಇನ್ನೂ ಹೆಚ್ಚು ಕೊಡೋದಕ್ಕೆ ಭಗವಂತನಿಗೆ ಎಲ್ಲಾ ಕೊಡ್ಬೋದು. ನಾನು ಹೇಳ್ದಂಗೆ ನಾವು ಬಟ್ಟೆ ತಗೊಂತೀವಿ ಅಲ್ವಾ, ಹಬ್ಬ ಹರಿದಿನ ಬಂದಾಗ ಬಟ್ಟೆ ತಗೋತೀವಿ. ಬಟ್ಟೆ ಹಳೆದಾಯ್ತು ಅಂದ್ರೆ ಆಫೀಸಿಗೆ ಬೇಕು, ಹೊಸ ಕಾಲೇಜು, ಏನಾದ್ರು ಮದುವೆ ಅಥವಾ ಏನಾದ್ರು ಸಂಸ್ಕಾರ ಆದ್ರೆ ಬಟ್ಟೆ ತಗೊಂತೀವಿ. ಬಟ್ ಅದನ್ನ ಫಸ್ಟ್ ಭಗವಂತನಿಗೆ ಅರ್ಪಿಸೋದು, ಕರೆಕ್ಟಾ? ಮನೇಲಿ ಏನಾದ್ರು ಒಳ್ಳೆ ಅಡಿಗೆ ಮಾಡಿದಾಗ ಭಗವಂತನಿಗೆ ಅರ್ಪಿಸೋದು. ಮನೆ, ಹೊಸ ಮನೆ ಕೊಂಡ್ಕೊಂಡ್ರೆ ಅದನ್ನ ಭಗವಂತನಿಗೋಸ್ಕರ, ಭಗವಂತನ ಸೇವೆಗೋಸ್ಕರ, ಭಗವಂತ ಇಲ್ಲಿ ಇರ್ತಿದ್ದಾನೆ ಅನ್ನೋದಕ್ಕೆ ತಗೊಳ್ಳೋದು.
ಸೊ ಈ ತರ ಕೃಷ್ಣ ಹೇಳ್ತಿರೋದು ನನ್ಗೆ ಫಸ್ಟ್ ಕೊಡ್ಬೇಕು, ಆಫರಿಂಗ್ ಗಿಫ್ಟ್ಸ್ ಇನ್ ಚಾರಿಟಿ, ಕೃಷ್ಣನ್ಗೆ ಕೊಡೋದು. ಪ್ರತಿಗೃಹಣಾತಿ ಅಂದ್ರೆ ತಗೊಳ್ಳೋದು. ಭಗವಂತನೂ ಎಷ್ಟನ್ನೆಲ್ಲ ಕೊಟ್ಟಿದ್ದಾನೆ ನಮಗೆ ಅಲ್ಲ. ಭಗವಂತ ಒಳ್ಳೆ ಸ್ಪಿರಿಚುವಲ್ ಮಾಸ್ಟರ್, ಅವನ ಪ್ರತಿನಿಧಿ ಅಂತ, ಅವನ ಪರಮಾತ್ಮ ರೂಪದಲ್ಲಿರುವಂತ ಒಂದು ಗುರುನ ಕಳಿಸ್ತಾನೆ, ಅವನ ಒಂದು ಕೃಪೆ ಕೊಡ್ತಾನೆ. ಅಂಡ್ ಭಗವಂತ ಎಷ್ಟೊಂದೆಲ್ಲ ನಮ್ಗೆ ಟೈಮ್ ಟೈಮ್ ಕೊಡ್ತಾ ಇರ್ತಾನೆ, ಸ್ವೀಕರಿಸೋದು. ಇಲ್ಲ ಭಕ್ತಾದಿಗಳಿಂದ ನಮ್ಗೆ ಏನಾರೋ ಒಂದು ಗಿಫ್ಟ್ ಸಿಗ್ಬೋದು, ಅದನ್ನ ಸ್ವೀಕರಿಸೋದು, ಕೊಡೋದು, ತಗೊಳ್ಳೋದು. ಗುಹ್ಯಮಾಖ್ಯಾತಿ ಪ್ರಚತಿ ಅಂದ್ರೆ ಮನ್ಸಲ್ಲಿರೋದನ್ನ ಬಿಚ್ಚಿ ಮಾತಾಡೋದಂತ, ಸೀಕ್ರೆಟ್ ಆಗಿ ಇಟ್ಕೊಳ್ಳೋದೇನೂ ಇಲ್ಲ. ಮನ್ಸಲ್ಲಿ ಆಲ್ರೆಡಿ ಕೃಷ್ಣ ಇದ್ದಾನೆ, ಅದನ್ನ ಮುಚ್ಚಿಡೋದೇನಿದೆ, ಅವನ ಹತ್ರ ಎಲ್ಲ ಹೇಳ್ಕೊಳ್ಳೋದು, ಓಪನ್ ಆಗಿ ಅವನ ಹತ್ರ ಅವನ ಮುಂದೆ ಹೇಳೋದು. ಈಗ ಆ ಕ್ರಿಶ್ಚಿಯನ್ಸ್ ಹೋಗ್ಬಿಟ್ಟು ಕನ್ಫೆಸ್ ಮಾಡ್ಕೊಳಲ್ಲ ಚರ್ಚಲ್ಲಿ, ಯಾಕೆ ಹೇಳ್ಕೊತಾರೆ ಅವ್ರು? ಅಫ್ಕೋರ್ಸ್ ಅವ್ರಿಗೆ ಡೀಪ್ ಮೀನಿಂಗ್ ಗೊತ್ತಿಲ್ಲ ಅವರಿಗೆ, ಅವ್ರು ಹೇಳ್ಕೊಂತಾರೆ ಮತ್ತೆ ತಪ್ಪು ಮಾಡ್ತಾರೆ, ಹೇಳ್ಕೊಂಡಿದ ತಕ್ಷಣ ತಪ್ಪು ಹೊಟ್ಟೋಯ್ತು ಅನ್ಕೊಂಡು ಮತ್ತೆ ಅವರು ಪಾಪದ ಮೇಲೆ ಮಾಡ್ಕೊತಾ ಹೋಗ್ತಾರೆ. ಅದಲ್ಲ, ನಾವು ಹೇಳ್ಕೊಂಡ್ಮೇಲೆ ನಾವು ಪ್ರಾಯಶ್ಚಿತ್ತ ಪಡ್ತಾ ಇದೀವಿ ಅಂತ ಅರ್ಥ ಆಕ್ಚುಲಿ ಕನ್ಫೆಷನ್ ಅಂದ್ರೆ, ಮತ್ತೆ ಮಾಡೋದಿಲ್ಲ ಅದನ್ನ, ಆ ಕಾರ್ಯನ ಅಂತ ಅರ್ಥ. ಸೊ ಇಲ್ಲಿ ಗುಹ್ಯಮಾಖ್ಯಾತಿ ಪ್ರಚತಿ ಅಂದ್ರೆ ನಮ್ಮ ಮನ್ಸಲ್ಲಿರೋದನ್ನ ಮಾತಾಡ್ಕೊಳ್ಳೋದು, ಒಂದು ಫ್ರೆಂಡ್ಲಿ ಭಾವ. ಅವ ನಾವು ಫ್ರೆಂಡ್ ಹತ್ರ ಹೆಂಗ್ ಮನ್ಸ್ ಬಿಚ್ಚಿ ಮಾತಾಡ್ಕೊಂತೀವಿ, ಅಯ್ಯೋ ನಿಂಗ್ ಗೊತ್ತೇನೆ ಏನಾಯ್ತು ಇವತ್ತು, ಇವತ್ ನಮ್ಮ ಮನೇಲಿ ಹಿಂಗಾಯ್ತು, ಈ ತರ ಆಗೋಯ್ತು ಅಲ್ವಾ ನಾವ್ ಹೇಳ್ತೀವಲ್ವಾ, ಅಯ್ಯೋ ಹೌದಾ ಹಿಂಗಾಯ್ತಾ, ಹಾಗಾದ್ರೆ ಈ ತರ ಮಾಡ್ಬೇಕಿತ್ತು, ನಂಗೊಂದ್ ಫೋನ್ ಮಾಡ್ಬೇಕಿತ್ತು ನಾ ಬರ್ತಿದ್ದೆ, ಹೇಳಲ್ಲ ಫ್ರೆಂಡ್ಸ್? ಒಳ್ಳೆ ಫ್ರೆಂಡ್ ಇದ್ರೆ ಹೇಳೇ ಹೇಳ್ತಾರೆ. ಹಂಗೆ ಕೃಷ್ಣನ ಒಂದ್ ಒಳ್ಳೆ ಫ್ರೆಂಡ್ ಮಾಡ್ಕೋಬೇಕು. ಅವ್ನ್ ಯಾರು ದೂರದಿರೋ ವ್ಯಕ್ತಿ ಅಲ್ಲ, ನಮ್ ಮನ್ಸಲ್ಲೇ ಹತ್ರದಲ್ಲೇ ಇದ್ದಾನ ಅವ್ನು ಅಲ್ವಾ. ಎಲ್ಲಿ ನಮ್ಗಿಂತ ದೂರ ಎಲ್ಲ ಹೊರಗಡೆ ಜನ ಇದ್ದಾರೆ, ನಮ್ ಒಳಗಡೆನೆ ಇದ್ದಾನೆ ಅಂದ್ರೆ ಎಷ್ಟು ಹತ್ರ ಯೋಚನೆ ಮಾಡಿ. ಬಟ್ ನಮ್ಗದು ನಾವು ಮಾಯದಲ್ಲಿ ಮರ್ತೋಗ್ಬಿಡ್ತೀವಿ. ಪ್ರಪಂಚದಲ್ಲಿ ನಾವು ಬ್ಯುಸಿ ಶೆಡ್ಯೂಲ್ ಅಲ್ಲಿ ಎಲ್ಲೋ ಇದ್ದಾನೆ ಭಗವಂತ, ಯಾರೋ ನಾವ್ಯಾರೋ ಅನ್ಕೊಂತೀವಿ. ಸೊ ಜ್ಞಾಪಕ ಇಟ್ಕೋಬೇಕು ನಾವು, ಮೋಸ್ಟ್ ಡಿಯರೆಸ್ಟ್ ವ್ಯಕ್ತಿ ಅಂದ್ರೆ ನಮ್ಗೆ ಭಗವಂತ, ನಮ್ ಹತ್ರದಲ್ಲೇ ಇದ್ದಾನೆ. ಅಂಡ್ ಅವ್ನು ಕೇಳಿಸ್ಕೊಳಕ್ ತಯಾರಿದ್ದಾನೆ, ನಮ್ ಕಷ್ಟಗಳನ್ನ ನಮ್ ತೊಂದರೆಗಳನ್ನ ಕೇಳಿಸ್ಕೊಂತಾನ ಅವನು. ಜಸ್ಟ್ ಲೈಕ್ ನಾವ್ ಚಿಕ್ಕ ಮಕ್ಳು ಹೆಂಗ್ ಮಾತಾಡ್ತಾರೋ ಹಂಗೆ ನಾವು ಹೇಳ್ಕೋಬೇಕು ಮನ್ಸಲ್ಲಿರೋದು. ಗುಹ್ಯಮಾಖ್ಯಾತಿ ಪೃಚ್ಛತಿ ಭುಂಕ್ತೆ ಭೋಂಜಯತೆ ಚೈವ ಅಂದ್ರೆ ಆಹಾರ ಪ್ರಸಾದನ ಕೊಡೋದು, ಪ್ರಸಾದನ ಸ್ವೀಕರಿಸೋದು, ಊಟ ಹಂಚೋದು. ಯಾಕೆ ಇಸ್ಕಾನಲ್ಲಿ ಪ್ರಸಾದ ಹಂಚೋದ್ರ ಬಗ್ಗೆ ಅಷ್ಟೊಂದು ಇದು ಕೊಡ್ತಾರೆ ಅಂದ್ರೆ, ವಿಲುವು ಕೊಡ್ತಾರೆ ಅಂದ್ರೆ ಅದ್ರಲ್ಲಿ ಒಂದು ಅರ್ಥ ಇದೆ. ಇದು ಆಹಾರ ಇಲ್ಲ ಅಂದ್ರೆ ಯಾರು ಬದುಕೋದಿಕ್ ಆಗೋದಿಲ್ಲ. ಅಂಥದ್ರಲ್ಲೂ ಆಹಾರ ಭಗವಂತನಿಗೆ ಅರ್ಪಿಸೋದು ಅಂದ್ರೆ ಅದ್ರಲ್ಲಿ ಭಗವಂತನ ಸಾಕಷ್ಟು ಕೃಪೆ ಇರತ್ತದ್ರ ಅಲ್ವಾ. ಒಂದ್ ಕೋಟಿ ಕೋಟಿ ಜನ್ಮದ ಒಂದು ಪಾಪ ಹೋಗತ್ತೆ, ಒಂದ್ ಕಷ್ಟಗಳು ನಿವಾರಣೆ ಆಗತ್ತೆ. ಅದಕ್ಕೆ ನಾವು ಪ್ರಸಾದ ಮಾಡಿ ಹಂಚ್ಬೇಕು, ಕೊಡ್ಬೇಕು. ಈವನ್ ನಮ್ಮ ವರ್ಣಾಶ್ರಮ ಧರ್ಮದಲ್ಲೂ ಕೂಡ ಕೃಷ್ಣ ಏನ್ ಹೇಳ್ತಾನೆ, ಊಟ ಮಾಡಕ್ ಗೃಹಸ್ಥರು ಊಟ ಮಾಡಕ್ಕಿಂತ ಮುಂಚೆ ಫಸ್ಟ್ ಬೀದಿ ಹತ್ರ ಹೋಗ್ಬಿಟ್ಟು ಕೇಳ್ಬೇಕಂತ, ಯಾರು ಇಲ್ಲಿ ಉಪವಾಸ ಇದ್ದೀರಾ ಅಂತ. ಯಾರು ವ್ಯಕ್ತಿಯಲ್ಲಿ ಉಪವಾಸ ಇದ್ರೆ ಅವನಿಗೆ ಫಸ್ಟ್ ಊಟ ಕೊಡ್ಬೇಕಂತ. ಎಲ್ಲರೂ ಊಟ ತಿಂಡಿ ಆದ್ಮೇಲೆ ಮನೆ ಯಜಮಾನ ಯಜಮಾನಿ ಏನಿದಾರೋ ಗಂಡ ಹೆಂಡತಿ ಅವ್ರು ಕೊನೆಗೆ ಊಟ ಮಾಡ್ಬೇಕಂತ. ಅವರೇ ಫಸ್ಟ್ ತಿನ್ಬಿಡೋದಲ್ಲ, ಫಸ್ಟ್ ಎಲ್ರು ತಿನ್ಬೇಕು. ದೊಡ್ಡೋರು ಚಿಕ್ಕವರು ಹೊರಗಡೆಯವರು ಬೀದಿಲಿ ಹೋಗೋರು ಕೆಲ್ಸಗಾರರು ಎಲ್ರು ತಿನ್ಬೇಕಂತ. ಕೊನೆಗೆ ಮನೆ ಮನೆ ನೋಡ್ಕೊಳ್ಳೋರು ಏನಿದಾರೋ ಹಸ್ಬೆಂಡ್ ವೈಫ್ ಅರ್ನಿಂಗ್ ಅವ್ರು ತಿನ್ಬೇಕಂತ.
ತುಂಬಾ ಇಂಪಾರ್ಟೆಂಟ್ ಇದು. ಇದೆಲ್ಲ ನಮ್ ಸೂಕ್ಷ್ಮತೆ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಗೇನ್ ಅನ್ಸತ್ತೆ, ನಾವು ಉಂಡ ನಾವು ತಿಂದ್ರೆ ನಾವು ದುಡ್ಮೆ ಮಾಡೋಣ ಅಷ್ಟೇ, ಮುಗಿಯೋಣ, ಮುಗ್ಸತ್ತು ಮುಗಿಸ್ಬಿಡೋದು ಅನ್ಕೊಂತೀವಿ ಎಲ್ಲ. ಸೊ ಆಫರಿಂಗ್ ಫುಡ್, ಊಟ ಕೊಡೋದು, ಊಟ ತಗೊಳ್ಳೋದು, ನಾವು ಪ್ರಸಾದ ಸ್ವೀಕರಿಸೋದು, ಕೃಷ್ಣನ ಪ್ರಸಾದ ಸ್ವೀಕರಿಸೋದು, ಈ ಆರು ಏನಿದೆಯಲ್ಲ ಇದನ್ನ ಹೇಳ್ತಿದ್ದಾರೆ ಇಲ್ಲಿ ಕೃಷ್ಣ. ದಟ್ ಇದು ಪ್ರೀತಿ ಲಕ್ಷಣ. ಈ ತರ ಮಾಡೋದ್ರಿಂದ ನಮ್ಗೆ ಭಗವಂತನ ಮೇಲೆ ಪ್ರೀತಿ ಬೆಳೆಯತ್ತೆ. ಅದಕ್ಕೆ ನಾವು ಭಗವಂತನಿಗೆ ಕೊಡ್ಬೇಕು, ನಮಗ್ ಕೊಡೋದನ್ನ ಕಲ್ತ್ಕೋಬೇಕು. ಭಗವಂತನಿಗೇನು ಅವಶ್ಯಕತೆ ಇಲ್ಲ. ಅವನು ಏನದು ಇಡೀ ಜಗತ್ತಿಗೆ ಬ್ರಹ್ಮಾಂಡದ ನಾಯಕ, ಅವನಿಗೆ ಸಹಸ್ರ ಕೋಟಿ ಲಕ್ಷ್ಮಿ ಅವನ ಸೇವೆ ಮಾಡ್ತಾ ಇರ್ತಾರೆ, ನನಗೆ ಏನೂ ಅವಶ್ಯಕತೆ ಇಲ್ಲ. ಬಟ್ ಇದೆಲ್ಲ ನಮ್ಮ ಒಂದು ಪ್ರೀತಿ, ನಮಗೆ ಕೊಡಕ್ಕಾಗದ್ರೆ ಹೆಚ್ಚು ಹೆಚ್ಚು ಕೊಡ್ಬೇಕು. ಅವನಿಗೆ ದಾನ ಕೊಡ್ಬೋದು, ದುಡ್ಡಲ್ಲಿ, ಬಟ್ಟೆದಲ್ಲಿ ಅಲ್ವಾ, ಅವನ ಭಕ್ತಾದಿಗಳ ಸೇವೆ, ಆಹಾರ, ಇದೆಲ್ಲ ನಾವು ಕೊಡೋದನ್ನ ನಾವು ಕಲ್ತ್ಕೋಬೇಕು. ಸೊ ಕೃಷ್ಣ ಇಲ್ಲಿ ಪ್ರಭುಪಾದ ತುಂಬಾ ಚೆನ್ನಾಗಿ ಹೇಳ್ತಾರೆ ದಟ್ ಈ ಒಂದು ಕೃಷ್ಣ ಪ್ರಜ್ಞೆ ಬರೋದಕ್ಕೆ ತುಂಬಾ ತುಂಬಾ ಅದೃಷ್ಟ ಮಾಡಿರ್ಬೇಕು. ಯಾಕಂದ್ರೆ ತುಂಬಾ ಬ್ಯೂಟಿಫುಲ್ ಇದು, ಇದೊಂದು ಭಾವ, ಇದೊಂದು ಎಕ್ಸ್ಪೀರಿಯನ್ಸ್ ಅಲ್ವಾ. ಕೃಷ್ಣ ಕಾನ್ಶಿಯಸ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ನಮ್ ಪ್ರತಿನಿತ್ಯ ಬೆಳಗಾಗಿದ್ದು ಜಪ, ಬೆಳಗಾಗಿದ್ದು ಪೂಜೆ, ಇದಿಲ್ಲ ಅಂದ್ರೆ ಹೆಂಗಿರತ್ತೆ? ಜಸ್ಟ್ ಯೋಚನೆ ಮಾಡಿ, ಒಂದ್ ದಿವ್ಸ ನಾವ್ ಇದ್ಯಾವ್ದು ಅಟೆಂಡ್ ಮಾಡ್ಲಿಲ್ಲ, ಜಸ್ಟ್ ಎದ್ದ ತಿಂದ ಹೋದ ಹೊರಗಡೆ ಹೋದ, ಏನೋ ಕಳ್ಕೊಂಡಂಗಿರತ್ತೆ. ಕೃಷ್ಣ ಇಲ್ದರ ಜೀವನ ಅದೊಂದು ಮೃತ್ಯು ಲೋಕಕ್ಕೆ ಸಮಾನ ಅಂತ ಹೇಳ್ತಾನಲ್ಲ. ಭಗವಂತನ್ ಮರ್ತಿದ ತಕ್ಷಣ ಏನಾಗತ್ತೆ, ಮಾಯೆ ನಮ್ನ ಹಿಡ್ಕೊಂಡು ಕಷ್ಟಗಳಿಗೆ ತಳ್ಳತ್ತೆ. ಸೊ ಈ ಒಂದು ಬ್ಲಿಸ್ಫುಲ್ ಹ್ಯಾಪಿನೆಸ್ ಬೇಕು ನಮಗೆ, ಕೃಷ್ಣ ಪ್ರಜ್ಞೆ ಒಂದು ಸುಖ ಸಂತೋಷ ಆನಂದ ಬೇಕು ಅಂದ್ರೆ ಇದು ಯಾವ ತರ ಮಾಡೋದು ಅನ್ನೋದನ್ನ ಈ ಒಂದು ಶ್ಲೋಕದಲ್ಲಿ ಭಗವಂತ ಕೊಡ್ತಾ ಇದ್ದಾನೆ. ಪ್ರೀತಿ ಭಾವದಿಂದ ಮಾಡ್ಬೇಕು ಅಲ್ವಾ, ಡಿವೋಷನಲ್ ಸರ್ವಿಸ್ ಅಂತ ಹೇಳ್ತಾರೆ ಅದಕ್ಕೆ. ಪ್ರೀತಿ ಅಂದ್ರೆ ಸುಮ್ನೆ ಪ್ರೀತಿಸ್ತಾ ಇದ್ದೀನಿ ಅಂತ ಮನ್ಸಲ್ಲಿ ಅನ್ಕೊಳ್ಳೋದಲ್ಲ. ಹೌದಪ್ಪ, ನನ್ನ ಹೃದಯದಲ್ಲಿ ತುಂಬಾ ಪ್ರೀತಿ ಇದೆ ಭಗವಂತನಿಗೆ, ಯಾರು ನಂಗೆ ಹೇಳ್ಕೊಡ್ಬೇಕಾಗಿಲ್ಲ, ನನ್ ಮನ್ಸಲ್ಲಿ ನಂಗೆ ಗೊತ್ತು ನಾನು ಎಷ್ಟು ಒಳ್ಳೆಯವಳು, ನಾನು ಎಷ್ಟು ಭಕ್ತಳು, ಅದಿರ್ಬೋದು. ಆದ್ರೆ ನಾವು ಅದನ್ನ ತೋರ್ಸ್ಕೋಬೇಕಲ್ವಾ. ನನ್ ಮಗುಗೂ ಹಂಗೆ ಹೇಳ್ಬೋದಾ, ನನ್ ಮನ್ಸಲ್ಲಿ ಇದೆಯಪ್ಪ ನಿನ್ ಬಗ್ಗೆ, ನಾನೇನು ನಿನಗೆ ಮಾಡ್ಕೊಡೋದಿಲ್ಲ, ನನ್ ಮನ್ಸಲ್ಲಿ ಇದೆ ಅಷ್ಟೇ, ನನ್ ಮನ್ಸೊಳಗೆ ಹೋಗ್ಬಿಟ್ಟು ನೋಡು ಅಂತ ಹೇಳಕ್ಕಾಗತ್ತಾ? ಇಲ್ಲ ಅಲ್ವಾ. ನಾವ್ ಸೇವೆ ಮಾಡ್ದಾಗ್ಲೇ ನಮ್ ಪ್ರೀತಿ ಕಾಣಿಸ್ಕೊಳತ್ತೆ ಹೊರಗಡೆ. ಅದಕ್ಕೆ ಕೃಷ್ಣ ನಮ್ಗೆ ಅವಕಾಶ ಕೊಡ್ತಾ ಇರೋದು. ಅಲ್ಲಿ ಒಂದು ಹಣ್ಣು ಚೆನ್ನಾಗಿದೆ ತಿನ್ನಕ್ಕೆ, ಫ್ರೆಶ್ ಆಗಿ ಇವಾಗ್ಲೇ ತಂದಿದೀವಿ, ನಾವೇ ತಿನ್ಬಿಡ್ಬೋದು. ಬಟ್ ಯಾವ ಭಗವಂತನ್ ಕೊಟ್ಟು ತಿಂತೀವೋ ಅದ್ರಲ್ಲಿ ಒಂದು ಪ್ರೀತಿ ಭಾವನೆ ಅನ್ನೋದಿದೆ ಅಲ್ವಾ. ನಾವು ಮಕ್ಳಿಗೆ ಕೊಟ್ಟು ತಿಂತೀವಿ, ದೊಡ್ಡವ್ರಿಗೆ ಕೊಟ್ಬಿಟ್ಟು ತಿಂತೀವಿ, ಹಂಗೆ ಕೃಷ್ಣನ್ಗೆ ಕೊಟ್ಟು ತಿನ್ಬೇಕು. ಇಲ್ಲಿ ಏನ್ ಹೇಳ್ತಾನೆ ಭಗವಂತ, ಇಲ್ಲಿ ಪ್ರಭುಪಾದ ಏನ್ ಹೇಳ್ತಾರಂದ್ರೆ ದಟ್ ಭಕ್ತಿ ಅನ್ನೋದು ಇಲ್ಲಿ ಎರಡು ಸರಿ ಹೇಳಿದ್ದಾರೆ ಅಲ್ವಾ ಈ ಶ್ಲೋಕದಲ್ಲಿ. ತದಹಂ ಭಕ್ತಿ ಉಪಹರತಂ ಅಲ್ವಾ. ಸೊ ಭಕ್ತಿ ಅನ್ನೋ ವರ್ಡ್ ತುಂಬಾ ಇಂಪಾರ್ಟೆಂಟ್. ಭಗ್ ಅಂದ್ರೆ ಅದೊಂದು ಧಾತು, ಅದು ಸಂಸ್ಕೃತದಲ್ಲಿ ಅದೊಂದು ಧಾತು ಪದ. ಅಂಡ್ ಅದರ ಅರ್ಥ ಏನಂದ್ರೆ ಸೇವೆ ಮಾಡೋದು, ಡಿವೋಷನಲ್ ಸರ್ವಿಸ್. ಸುಮ್ನೆ ನಾವು ಭಾವನೆದಲ್ಲಿ ಇದೆ ಅಂತ ಹೇಳಿದ್ರೆ ಸಾಕಾಗೋದಿಲ್ಲ, ಅದು ಕಾರ್ಯತಃ ಮಾಡ್ಬೇಕು. ನಾವು ಕಾರ್ಯತಃ ನಾವು ಕೊಟ್ಟಿ ತಿಳ್ಕೊಬೇಕು, ಅವಾಗ ಅದು ಸೇವೆ ಆಗತ್ತೆ.
ಸೊ ಇಲ್ಲಿ ಎಸ್ಪೆಷಲಿ ಮಾಯಾವಾದಿಗಳು ಏನ್ ಯೋಚನೆ ಮಾಡ್ತಾರೆ, ದಟ್ ಭಗವಂತನಿಗೆ ಒಂದು ಆಕಾರ ಇಲ್ಲ, ಭಗವಂತ ಒಬ್ಬ ಈ ಅವತಾರ ತಗೊಂಡಾಗ ಅವನು ಮಾಯೆಯ ಒಂದು ವಶದಲ್ಲಿರ್ತಾನೆ, ಸೊ ಹಾಗಾಗಿ ಅವನಿಗೆ ಅರ್ಪಿಸೋದು ಅನ್ನೋದು ಏನೂ ಇಲ್ಲ ಅನ್ಕೋತಾನೆ. ಬಟ್ ಈ ಒಂದು ಶ್ಲೋಕದಲ್ಲಿ ಕೃಷ್ಣ ನೋಡಿ ಕ್ಲಿಯರ್ ಆಗಿ ಹೇಳ್ತಾನೆ, ನಾನು ಸ್ವೀಕರಿಸುತ್ತೇನೆ, ತದಹಂ ಭಕ್ತಿ ಉಪಹರತಂ ಅಷ್ಟಾಮಿ ಪ್ರೇತಾತ್ಮನ, ನಾನು ಸ್ವೀಕರಿಸುತ್ತೇನೆ. ಇದಕ್ಕೇನ್ ಹೇಳಕ್ಕಾಗತ್ತೆ? ಯಾವ್ದಾದ್ರು ಬರೀ ಬರೀ ತೇಜಸ್ ಇದ್ರೆ, ಬರೀ ಲೈಟು, ಆಕಾರ ಇಲ್ದ್ರ ವ್ಯಕ್ತಿ ಯಾಕೆ ತಗೊಂತಾನೆ? ಮಕ್ಕಳು ಕಣ್ಣು ಮೂಗು ಬಾಯು ಏನೂ ಇಲ್ಲ, ಹೆಂಗ್ ತಿಂತಾನೆ, ಹೆಂಗ್ ನೋಡ್ತಾನೆ, ಹೆಂಗ್ ಕುಡಿತಾನೆ ಅಲ್ವಾ? ಸೊ ಈ ಶ್ಲೋಕದಲ್ಲಿ ಎಲ್ಲಾ ತರ ಏನೇನ್ ಪಾಸಿಬಿಲಿಟೀಸ್ ತಪ್ಪ ತಪ್ಪ ಅರ್ಥಗಳು ತೆಗ್ದಿದ್ದಾರೋ ಭಗವಂತನ ಬಗ್ಗೆ, ಅದೆಲ್ಲದಕ್ಕೂ ಭಗವಂತ ಉತ್ತರ ಕೊಡ್ತಾ ಇದ್ದಾನೆ. ಭಗವಂತನಿಗೆ ಆಕಾರ ಇಲ್ಲ ಅನ್ನೋ ವ್ಯಕ್ತಿಗಳಿಗೆ ಉತ್ತರ ಕೊಡ್ತೀಯಾನೆ, ನಾನು ಸ್ವೀಕರಿಸುತ್ತೇನೆ. ಸೊ ಸ್ವೀಕರಿಸ್ಬೇಕು ಅಂದ್ರೆ ಭಗವಂತನಿಗೆ ಬಾಯು ಇದೆ, ಭಗವಂತ ಯಾವ ಅಂಗಗಳಿಂದ ಬೇಕಾದ್ರೂ ತಗೋಬಹುದು ಅವನು, ಕರೆಕ್ಟಾ? ಸೊ ಹಾಗಾಗಿ ಇಲ್ಲಿ ತುಂಬಾ ಚೆನ್ನಾಗಿ ಭಗವಂತ ಹೇಳ್ತಾನೆ, ಮಾಯಾವಾದಿಗಳಿಗೂ ಕೂಡ ಇಲ್ಲಿ ಭಗವಂತ ಉತ್ತರ ಕೊಡ್ತಾ ಇದ್ದಾನೆ ದಟ್ ಅವನಿಗೂ ಒಂದು ಆಕಾರ ಇದೆ ಅಂತ ಹೇಳ್ಬಿಟ್ಟು, ಅವನಿಗೂ ರೂಪ ಇದೆ, ಅವನಿಗೂ ಗುಣ ಇದೆ, ಭಾವನೆ ಇದೆ, ನಮಗೆಲ್ಲ ಭಾವನೆ ಇದೆ, ನಮಗೆಲ್ಲ ಫೀಲಿಂಗ್ಸ್ ಇದೆ, ಬಟ್ ಭಗವಂತನಿಗೆ ಹೆಂಗ್ ಇಲ್ದೇ ಇರಕ್ ಸಾಧ್ಯ ಅಲ್ವಾ? ಅವನು ವ್ಯಕ್ತಿನೇ, ಆದ್ರೆ ನಮ್ ತರ ಆರ್ಡಿನರಿ ವ್ಯಕ್ತಿ ಅಲ್ಲ, ಅವನು ಭಗವಂತ. ಅವನು ಎಷ್ಟು ಗ್ರೇಟ್ ಅನ್ನೋದು ನಮ್ಗೆ ಅವನ ಒಂದು ಭಗವದ್ಗೀತೆ ತಿಳ್ಕೊಂಡಾಗ ನಮಗ್ ಗೊತ್ತಾಗತ್ತೆ ಅವನ ಗ್ರೇಟ್ನೆಸ್ ಏನು ಅನ್ನೋದು ಅಲ್ವಾ? ಯಾರ್ದಾರ ಬಗ್ಗೆ ನಾವು ಅಫ್ಕೋರ್ಸ್ ಪ್ರೀತಿಸ್ಬೇಕು, ಇಷ್ಟಪಡ್ಬೇಕು ಅಂದ್ರೆ ಅವ್ರ ಗ್ರೇಟ್ನೆಸ್ ತಿಳ್ಕೊಂಡು ನಾವು ಪ್ರೀತಿಸ್ತೀವಿ. ಬಟ್ ವೃಂದಾವನ್ ವಾಸಿಗಳು ಭಗವಂತ ಗ್ರೇಟ್ ಅಂತ ಅನ್ಕೊಂಡ್ ಪ್ರೀತಿಸಲ್ಲ, ಅವ್ರು ನ್ಯಾಚುರಲ್ ಆಗಿ ಪ್ರೀತಿಸ್ತಾರೆ. ನನ್ ಮಗ ಅನ್ಕೊಂಡ್ ಪ್ರೀತಿಸ್ತಾರೆ, ನನ್ ಫ್ರೆಂಡ್ ಅನ್ಕೊಂಡ್ ಪ್ರೀತಿಸ್ತಾರೆ ಅಲ್ವಾ, ನನ್ನ ಪ್ರಿಯತಮ ಅನ್ಕೊಂಡ್ ಪ್ರೀತಿಸ್ತಾರೆ. ಬಟ್ ನಮಗೆ ನಾವಿನ್ನೂ ಅಲ್ಲಿ ಆ ಸ್ಟೇಜ್ ಅಲ್ಲಿ ಇಲ್ದೇ ಇರೋದ್ರಿಂದ ನಮಗೆ ತಿಳ್ಕೊಬೇಕು ನಾವು ಭಗವಂತ ಎಷ್ಟು ಗ್ರೇಟ್ ಅನ್ನೋದು. ಏನ್ ಹೇಳ್ತಾರೆ ಭಗವಂತ? ಅಹಂ ಸರ್ವಸ್ಯ ಪ್ರಭವೋ ಮತ್ತ ಸರ್ವಂ ಪ್ರವರ್ತತೆ ಇತಿ ಮತ್ವಾ ಭಜಂತೆ ಮಾಂ ಬುಧಾ ಭಾವ ಸಮನ್ವಿತ. ಬುಧಾ ಭಾವ, ಬುದ್ಧಿವಂತ ವ್ಯಕ್ತಿಗಳು ಭಗವಂತನ ಪೂಜಿಸ್ತಾರೆ. ಯಾಕಂದ್ರೆ ಅವ್ರು ತಿಳ್ಕೊಂತಾರೆ ಭಗವಂತ ಆಧ್ಯಾತ್ಮಿಕ ಅಂಡ್ ಭೌತಿಕ ಲೋಕದ ಮೂಲ ಭಗವಂತ ಅನ್ನೋದು. ಇಲ್ಲೂ ಹೇಳ್ತಿದ್ದಾರೆ ಕೃಷ್ಣ, ಇಲ್ಲೂ ಪ್ರಭುಪಾದ ಹೇಳ್ತಾರೆ, ಯಾರು ಬುದ್ಧಿವಂತ ವ್ಯಕ್ತಿಗಳು ಅವರು ಕೃಷ್ಣ ಪ್ರಜ್ಞೆಯಲ್ಲಿ, ಕೃಷ್ಣ ಪ್ರಜ್ಞೆಗೆ ಬರ್ತಾರ ಅವರು. ಬಟ್ ದಡ್ರು ಅಥವಾ ಮೂರ್ಖರು ಅವಶ್ಯಕತೆ ಇಲ್ಲ ಅನ್ಕೊಂತಾರೆ. ನಮ್ಗೆ ಇಷ್ಟ ದೈವ ಇದೆ ಅಲ್ವಾ, ನಮ್ ದೇವತೆಗಳ ಆರಾಧನೆ ನಾವ್ ಎನಿವೇ ಮಾಡ್ತಾ ಇದೀವಿ, ನಾವ್ ಆಲ್ರೆಡಿ ತುಂಬಾ ಒಳ್ಳೆಯವರು, ನಾವು ಆಲ್ರೆಡಿ ಸತ್ವಗುಣದಲ್ಲಿ ಇದೀವಿ ಅಲ್ವಾ ಅಂತ ಅನ್ಕೊಂತಾರೆ. ಬಟ್ ಅದ್ರದ್ದು ರಿಸಲ್ಟ್ ನಾವು ನೋಡಿದ್ವಿ ನಿನ್ನೆ, ಯಾಂತಿ ದೇವ ಅಂದ್ರೆ ತಾನ್ ದೇವ, ಪಿತೃನ್ ಯಾಂತಿ ಪಿತೃ, ಪಿತೃಗಳು ಪೂಜಿಸಿದ್ರೆ ಪಿತೃಲೋಕಕ್ಕೆ ಹೋಗ್ತೀವಿ, ದೇವತೆಗಳು ಪೂಜೆ ಮಾಡಿದ್ರೆ ದೇವತೆಗೆ ಹೋಗ್ತೀವಿ, ದೇವತೆ ಲೋಕಕ್ಕೆ ಹೋಗ್ತೀವಿ. ಅಂಡ್ ಅವರೆಲ್ಲ ಏನ್ ಕೊಡೋದಕ್ಕಾಗತ್ತೆ ನಮಗೆ? ತಾತ್ಕಾಲಿಕ ಸುಖ ಅಲ್ವಾ, ಟೆಂಪ್ರರಿ ಆಗಿ ಏನಾರು ಒಂದು ರಿಲೀಫ್ ಕೊಡ್ಬೋದು. ಅದು ಏನೋ ಅವ್ರ ಕೈಯಿಂದ ಕೊಡೋದಕ್ಕಾಗಲ್ಲ. ದೇವತೆಗಳು ಕೂಡ ಒಂದು ಲಿಮಿಟೇಷನ್ ಅನ್ನೋದಿದೆ. ಅವರಿಗೆ ಕೃಷ್ಣ ಪವರ್ ಕೊಟ್ಟಿದ್ದಾನೆ, ವರ ಕೊಡು ಅಂತ. ಆದ್ರೆ ಅದು ಕೂಡ ನಮ್ ಪುಣ್ಯದಲ್ಲಿ ಇದ್ರೆ, ನಮಗ ಯೋಗ ಇದ್ರೆ ಅದನ್ನ ನಮ್ಗೆ ಕೊಡ್ತಾರೆ. ಯಾವಾಗ್ಲೂ ಮುಂದೆ ಬರೋ ಸುಖನ ಸ್ವಲ್ಪ ಮುಂಚೆನೆ ತಂದ್ಕೊಡ್ತಾರೆ. ಅಥವಾ ಇವಾಗ ಏನಾದ್ರು ಕಷ್ಟ ಇದ್ರೆ ಅದನ್ನ ಮುಂದಕ್ಕೆ ತಳ್ಳಿ ಪರಿಹಾರ ಕೊಟ್ಟಂಗ ಆಗತ್ತೆ. ಅಷ್ಟೇ ಅವ್ರು ಮಾಡಕ್ ಸಾಧ್ಯ.
ಪೂರ್ತಿ ಕಷ್ಟನ ತೆಗಿಯಕ್ಕಾಗೋದು ಅನ್ನೋದು ಓನ್ಲಿ ಸಾಕ್ಷಾತ್ ಭಗವಂತನಿಗೆ. ಕಷ್ಟ ತೆಗಿಯೋದಾಗ್ಲಿ ಅಥವಾ ನಮ್ಗೆಲ್ಲ ನೆಮ್ಮದಿ ಕೊಡೋದಾಗ್ಲಿ, ನಮ್ಗೆ ಸಂತೋಷ ಕೊಡೋದು, ಇದೆಲ್ಲ ಎಲ್ಲ ಪವರ್ ಇರೋದು ಓನ್ಲಿ ಭಗವಂತನ ಕೈಯಲ್ಲಿ. ಸೊ ಭಗವಂತನ ಸ್ಥಾನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಭಗವಂತ ಯಾರು, ಅವನ ಹೆಂಗ್ ಪೂಜಿಸೋದು ನಮಗದು ಗೊತ್ತೇ ಇಲ್ಲ ಆಕ್ಚುಲಿ. ಭಗವಂತನ ಪೂಜಿಸೋದಕ್ಕೆ ನಮ್ಗೇನು ಅರ್ಹತೆನೂ ಇಲ್ಲ ಆಕ್ಚುಲಿ. ಆದ್ರೆ ನಮ್ಗೆ ಅರ್ಹತೆ ಮಾಡಿಕೊಟ್ಟಿದ್ದಾರೆ ಚೈತನ್ಯ ಮಹಾಪ್ರಭು. ಇದು ಅವ್ರ ಕೃಪೆ. ಅದಕ್ಕೆ ಅವ್ರಿಗೆ ನಮೋ ಮಹಾವದನ್ಯಾಯ ಅಂತ ಹೇಳೋದಲ್ಲ. ಅಂದ್ರೆ ಕೃಷ್ಣನ ಪೂಜೆ ಮಾಡೋದು ಅಷ್ಟು ಸುಲಭ ಅಲ್ಲ, ತುಂಬಾ ಕಷ್ಟ. ದೇವತೆಗಳಿಗೂ ದರ್ಶನ ಸಿಗಲ್ವಂತೆ ಭಗವಂತಂದ್ರೆ. ಅದ್ರಲ್ಲಿ ನಮ್ಗೆಲ್ರಿಗೂ ಇಷ್ಟು ಚೆನ್ನಾಗಿ ತುಂಬಾ ಸಿಂಪಲ್ ಆಗಿ ಈಸಿಯಾಗಿ ನಾವು ಮನೇಲೇ ಕೂತ್ಕೊಂಡು, ನಾವು ಗೃಹಸ್ಥದಲ್ಲಿ ಇದ್ಕೊಂಡು, ಮನೆಯಲ್ಲೇ ಇದ್ಕೊಂಡು ನಾವೆಲ್ಲ ಪೂಜೆ ಮಾಡೋದಕ್ಕಾಗತ್ತೆ ಕೃಷ್ಣನ. ಜಸ್ಟ್ ಒಂದು ಚಾಂಟ್ ಮಾಡೋದ್ರಿಂದ, ಅವನ ನಾಮಸ್ಮರಣೆ ಮಾಡೋದ್ರಿಂದ ಅಲ್ವಾ, ಅವನಿಗೆ ನಾವ್ ಏನ್ ಅಡಿಗೆ ಮಾಡಿದ್ರು ಅವನಿಗೆ ಕೊಡೋದ್ರಿಂದ, ಅಂಡ್ ಅವನ ಒಂದು ಪ್ರತಿನಿಧಿನ ಸ್ವೀಕರಿಸೋದ್ರಿಂದ ನಮ್ಮ ಜೀವನದಲ್ಲಿ ಸರೆಂಡರ್, ಕೃಷ್ಣನ ಭಕ್ತನಿಗೆ ಸರೆಂಡರ್ ಆಗ್ಬೇಕು. ವೈಷ್ಣವರ ಒಂದು ಕೃಪೆ ಇಲ್ಲ ಅಂದ್ರೆ ನಮ್ಗೆ ಕೃಷ್ಣನೂ ಸಿಗೋದಿಲ್ಲ ಅಲ್ವಾ. ಸೊ ಹಾಗೆ ಈ ತರ ಕೃಷ್ಣ ದಾರಿ ಮಾಡ್ಕೊಟ್ಟಿದ್ದಾನೆ. ಅದಕ್ಕೆ ಇವತ್ತಿನ ಶ್ಲೋಕ ತುಂಬಾ ಇಂಪಾರ್ಟೆಂಟ್ ಶ್ಲೋಕ ಇದು. ಪರ್ಸನಲ್ ಕನೆಕ್ಷನ್ ನಾವು ಬೆಳೆಸ್ಕೋಬೇಕು ಭಗವಂತನ ಜೊತೆಗೆ. ಪರ್ಸನಲ್ ಕನೆಕ್ಷನ್, ಜಸ್ಟ್ ಲೈಕ್ ನಮ್ ಜೀವನದಲ್ಲಿ ಹೆಂಗ್ ಪರ್ಸನಲ್ ಫ್ರೆಂಡ್ ಇರ್ತಾರೋ ಅಲ್ವಾ, ನೆಂಟರು ಇರ್ತಾರೋ, ನಮ್ಮ ಫೇವ್ರೆಟ್ ಪರ್ಸನ್ ಯಾರೋ ಇದ್ದೇ ಇರ್ತಾರೆ. ಅವ್ರ ಜೊತೆ ನಾವು ಹೊರಗಡೆ ಹೋಗ್ತೀವಿ, ಶಾಪಿಂಗ್ ಮಾಡ್ತೀವಿ, ಏನಾರೋ ಒಂದ್ ಮಾಡ್ತಿರ್ತೀವಿ. ಹಾಗೆ ಕೃಷ್ಣನು ನಾವು ನಮ್ಮ ಬೆಸ್ಟ್ ಫ್ರೆಂಡ್ ಮಾಡ್ಕೋಬೇಕು, ನಮ್ಮ ಹೃದಯದ ರಾಜ ಮಾಡ್ಕೋಬೇಕು, ಅವನ ಹತ್ರ ಎಲ್ಲ ಹೇಳ್ಕೋಬೇಕು, ಅವನಿಗೆಲ್ಲ ಕೊಡ್ಬೇಕು, ನಮ್ಮ ಹತ್ರ ಇರೋ ಒಳ್ಳೆ ಒಳ್ಳೇದೆಲ್ಲ ಕೊಡ್ಬೇಕು ಅಲ್ವಾ. ಅವನಿಗೆ ಕೊಡಕ್ಕೆ, ಅವನು ಕೊಟ್ರೆ ನಮಗೆ ಎಷ್ಟು ಬೇಕಾದಷ್ಟು ರಿಟರ್ನ್ ಅಲ್ಲಿ ಸಿಗತ್ತೆ. ನಾವು ನೋಡಿಲ್ವಾ ಕೃಷ್ಣನ ಒಂದು ಲೀಲೆದಲ್ಲಿ ಆ ಹಣ್ಣು ಮಾರೋಳಿಗೆ ಹಣ್ಣು ಕೊಟ್ರೆ ಹಣ್ಣಕ್ಕೆ ರಿಟರ್ನ್ ಆಗಿ ಏನ್ ಕೊಟ್ಟ ಭಗವಂತ? ಅವಳ ಒಂದು ಬಡತನನ ಒಂದು ಕ್ಷಣದಲ್ಲಿ ತೆಗೆದ್ಬಿಟ್ಟ ಅಲ್ವಾ. ಅವಳ ಬುಟ್ಟಿ ತುಂಬಾ ವಜ್ರ ವೈಡೂರ್ಯಗಳಿಂದ ತುಂಬಿತ್ತು. ಹಂಗೆ ನಮ್ಗೆ ಏನೇ ಕಷ್ಟ ಸುಖ ಏನೇ ಇರಬಹುದು, ಅದ್ ಯಾವ್ದು ಭೌತಿಕದ ಒಂದು ಅಡಚಣೆಗಳು ಭಗವಂತನ ಹತ್ರ ಹೋಗೋದಿಕ್ಕೆ ನಮಗೆ ತಡಿ ಮಾಡಬಾರ್ದು. ಎಲ್ಲ ಅವಕಾಶ ತಗೋಬೇಕು ನಾವು ಭಗವಂತನ ಪೂಜೆ ಮಾಡಕ್ಕೆ, ಭಗವಂತನ ಹತ್ರ ಇರೋದಿಕ್ಕೆ. ಅದಕ್ಕೆ ನಾವು ಯಾಕೆ ಏಕಾದಶಿ ವ್ರತ ಉಪವಾಸ ಮಾಡ್ತೀವಿ? ಭಗವಂತನ ಹತ್ರ ಇದೀವಿ ಅಂತ. ಇವತ್ ನಾವು ಇಂದ್ರಿಯಗಳನ್ನ ನೋಡ್ಕೊಳ್ದೆ ಭಗವಂತನ ಸೇವೆ ಮಾಡ್ಕೊಂಡು ಎಂಜಾಯ್ ಮಾಡ್ಬೋದಂತ. ಸೊ ಎಲ್ಲ ಸುಖ ಅವನ ಹತ್ರ ಇದೆ. ಸೊ ಅವನ ಹತ್ರ ಇರೋದಕ್ಕೆ ನಾವು ಎಲ್ಲಾ ತರ ಪ್ರಯತ್ನ ಮಾಡ್ಬೇಕು. ಏನೇ ಚಾನ್ಸ್ ಸಿಕ್ಕಿದ್ರೆ ಅವನ ಹತ್ರ ಇರೋದಕ್ಕೆ ಹೋಗ್ಬೇಕು ನಾವು. ಜಪ ಮಾಡೋದ್ರಿಂದ, ಅವನಿಗೆ ಒಳ್ಳೆ ಒಳ್ಳೆ ಅಡಿಗೆ, ಏನಾರ ಹಬ್ಬ ಬಂತು, ಮೊನ್ನೆ ಪಾನಿ ಹಾಟಿ ಬಂದಿತ್ತು ಅಲ್ವಾ, ಚೀಡ ದಹಿ ಮಾಡ್ಬಿಟ್ಟು ಭಗವಂತನಿಗೆ ಅರ್ಪಿಸೋದು, ಆ ಒಂದ್ ಲೀಲೆನ ನೆನ್ಸ್ಕೊಳ್ಳೋದು. ಹೆಂಗೆ ಆ ರಘುನಾಥ್ ದಾಸ್ ಗೋಸ್ವಾಮಿ ಅವರು ಹೆಂಗೆ ಎಷ್ಟು ಡೆಡಿಕೇಶನ್ ಇಂದ ಭಗವಂತನ ಒಂದು ಶರಣ ಪಡೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಅಂದ್ರೆ ಭಗವಂತನ ಶರಣದಲ್ಲೇ ನಮ್ಗೆಲ್ಲಾ ಜ್ಞಾನ ಸಿಗತ್ತೆ. ಆ ಅಜ್ಞಾನ ಅನ್ನೋದು ಹೋಗತ್ತೆ. ಈ ಪ್ರಪಂಚದ ಮೇಲೆ ಇರೋ ನಮ್ಗೆ ಮೋಹ ಕಮ್ಮಿ ಆಗತ್ತೆ. ಈ ಶರೀರದ ಮೇಲೆ ಇರೋ ನಮ್ಗೆ ವ್ಯಾಮೋಹ ಇಳಿಯತ್ತೆ. ಅದೇ ತಾನೇ ನಾವು ಕೊನೆಗೆ ಸಾಧಿಸ್ಬೇಕಾಗಿರೋದು ಅಲ್ವಾ? ಕೊನೆ ಮೊಮೆಂಟ್ ಸಡನ್ ಆಗಿ ಬಂತು ಅಂದ್ರೆ ಹೆಂಗೆ ನಾವು ಬಿಟ್ಟು ಹೋಗ್ತೀವಿ? ಈ ಪ್ರಪಂಚ ಹೆಂಗ್ ಬಿಟ್ಟು ಹೋಗ್ತೀವಿ ನಾವು? ಈ ಶರೀರ ಹೆಂಗ್ ಬಿಟ್ಟು ಹೋಗಕ್ಕಾಗತ್ತೆ? ಈ ಜ್ಞಾನ ಇಲ್ಲ ಅಂದ್ರೆ, ಭಕ್ತಿ ನಾವು ಮಾಡಿಲ್ಲ ಅಂದ್ರೆ ನಮ್ಗೇನು ಪರಿಹಾರ ಅನ್ನೋದಿಲ್ಲ. ಅದಕ್ಕೆ ಕೃಷ್ಣ ಹೇಳ್ತಾನಲ್ಲ, ಸ್ವಲ್ಪ ಮಾಡಿದ್ರು ನೇಹ ವಿಕ್ರಮ ನಾಶೋಸ್ತಿ ಪ್ರತ್ಯವಾಯೋನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯ. ದೊಡ್ಡ ದೊಡ್ಡ ಭಯದಿಂದ ನಮ್ನ ಕಾಪಾಡ್ತಾನೆ ಸ್ವಲ್ಪ ಸೇವೆ ಮಾಡೋದ್ರಿಂದ. ನೀವ್ ಏನ್ ಸ್ಟೂಡೆಂಟ್ ಆಗಿರ್ಬೋದು, ಎಷ್ಟೇ ನಾವು ಬ್ಯುಸಿ ಆಗಿರ್ಬೋದು, ಚಿಕ್ಕ ಸೇವೆ ಮಾಡೋದನ್ನ ನಾವು ಮಾಡ್ಬೇಕು. ಅವಕಾಶ ನಾವು ಮಿಸ್ ಮಾಡ್ಕೋಬಾರ್ದು. ಬೆಳಿಗ್ಗೆ ಒಂದ್ ನಮಸ್ಕಾರ ಮಾಡೋದು ಎಲ್ಲಾನು ಮ್ಯಾಟರ್ ಆಗತ್ತೆ, ಎಲ್ಲಾನು ಲೆಕ್ಕಕ್ಕೆ ಬರತ್ತೆ. ಕೃಷ್ಣ ಲೆಕ್ಕ ಇಟ್ಕೊಂತಾನೆ, ಯಾವ್ದು ಲೆಕ್ಕನೂ ಅವ್ನು ಬಿಡೋದಿಲ್ಲ. ತುಂಬಾ ಪರ್ಫೆಕ್ಟ್ ಅಕೌಂಟೆಂಟ್ ಅವ್ರು. ಯಾವುದು ನಾವೇನಾರು ಮರ್ತಿರ್ಬೋದು ನಾವು ಮಾಡಿರೋ ಸೇವೆ, ಬಟ್ ಕೃಷ್ಣ ಮರೆಯೋದಿಲ್ಲ ಅವನಿಗೆ ಮಾಡಿರೋ ಸೇವೆ ನಾವು. ಸೊ ಅದಕ್ಕೆ ಈ ಪ್ರಾಕ್ಟೀಸ್ ಅನ್ನೋದು ನಾವು ಜೀವನ್ ಪರ್ಯಂತ ಮಾಡ್ಬೇಕು. ಭಗವಂತನಿಗೆ ನೈವೇದ್ಯ ಕೊಡೋದು, ಭಗವಂತನ ಪ್ರೀತಿಸೋದು. ಭಗವಂತನಿಗೆ ಪ್ರೀತಿಸೋದು ಅಂದ್ರೆ ಅವನ ಲೀಲೆ ಕೇಳಿಸ್ಕೊಳ್ಳೋದು, ಅವನ ಹರಿನಾಮ ಸ್ಮರಣೆ ಮಾಡೋದು, ಅವನ ಭಕ್ತಾದಿಗಳ ಸಾಂಗತ್ಯದಲ್ಲಿ ಇರೋದು, ಅವ್ರನ್ನೇ ಇಷ್ಟ ಪಡ್ಬೇಕು ನಾವು. ಅವರೇ ನಮ್ ನಿಜವಾದ ಫ್ರೆಂಡ್ಸ್. ಅವ ನಾವೀಗ ಪ್ರತಿನಿತ್ಯ ನಾವೆಲ್ಲ ಬರೀತಾ ಇದೀವಿ, ಪ್ರತಿನಿತ್ಯ ಸೇರ್ತೀವಿ ಕಾರ್ಯಕ್ರಮಕ್ಕೆ. ಸೊ ನಮ್ಗಿಂತ ಬೆಸ್ಟ್ ಫ್ರೆಂಡ್ಸ್ ಯಾರು ಇದಾರ? ನಾವೆಲ್ಲರೂ ಆಕ್ಚುಲಿ ಬೆಸ್ಟ್ ಫ್ರೆಂಡ್ಸ್ ಇದ್ದಾನೆ. ನಾವೆಲ್ಲ ಒಂದೇ ವಿಷಯದ ಬಗ್ಗೆ ಚರ್ಚಿಸ್ತೀವಿ, ಮಾತಾಡ್ತೀವಿ, ಕೇಳಿಸ್ಕೊತೀವಿ, ಕರೆಕ್ಟಾ? ಸೊ ಹಾಗಾಗಿ ಈ ಒಂದು ಕೃಷ್ಣ ಪ್ರಜ್ಞೆನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಸ್ವೀಕರಿಸಿದನ್ನ ನಾವು ಕಾರ್ಯತಃ ಫಾಲೋ ಮಾಡ್ಬೇಕು. ಅದು ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಯಾರಿಗಾರ ಪ್ರಶ್ನೆ ಎಲ್ಲ ತಗೋಬಹುದು. ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ ಮಾತಾಜಿ.
ನನ್ನ ಪ್ರಣಾಮ್.
ದಂಡವತ್ ಪ್ರಣಾಮ್ ಮಾತಾಜಿ. ಹರೇ ಕೃಷ್ಣ.
ಎಸ್ ಮಾತಾಜಿ, ಏನಾದ್ರು ಪ್ರಶ್ನೆ ಇತ್ತಾ?
ಹರೇ ಕೃಷ್ಣ ಮಾತಾಜಿ.